ಯಪ್ಪ ದೇವ್ರ, ಎಲ್ಲದಿ ಯಪ್ಪ? ಇನ್ನ ನನ್ನ ಮ್ಯಾಗ ಕರುಣೆರ ಯಾವಾಗ ಬರ್ತದ ಯಪ್ಪ ನಿನಗ? ಎಲ್ಲ ಬರೀ ಉದ್ರಿ ಗಿರಾಕಿನ ಕಳ್ಸಾತಿಯಲ್ಲಪ್ಪ ನನ್ನ ಅಂಗಡಿಗೆ. ಇವತ್ತರ ಬರೀ ರೊಕ್ಕ ಕೊಡು ಗಿರಾಕಿ ಅಷ್ಟ ಬರಂಗ್ ಮಾಡಪ್ಪ ದೇವ್ರೇ. ದೇವ್ರ, ಗಿರಾಕಿ ಬರ್ಲಿಲ್ಲ ಅಂದ್ರೂ ನಡೀತದ, ಉದ್ರಿ ಗಿರಾಕಿ ಬರ್ಬಾರ್ದಪ್ಪ. ರೊಕ್ಕ ಕೊಟ್ಟು ತೋಳು ಗಿರಾಕಿ ಬರಂಗ್ ಮಾಡಪ್ಪ ದೇವ್ರ. ಎರಡ್ ಮೂರ್ ಗಿರಾಕಿ ಬಂದ್ರೆ ನಡೀತದ, ರೊಕ್ಕ ಕೊಡ್ಬೇಕು, ಉದ್ರಿ ಕೇಳಬಾರ್ದ. ಅಂತವನ್ ಕಳ್ಸ ಯಪ್ಪ ದೇವ್ರೇ ಇವತ್ತ. ಯಪ್ಪ ಹನುಮಪ್ಪ, ಯಾವ ಶನಿ ಬಂದು ಒಕ್ಕರ್ಸ್ಕೊಂಡೋದು ಯಪ್ಪ ನನ್ನ ಅಂಗಡಿಗೆ? ಹನುಮಪ್ಪ, ಇವತ್ತ ಶನಿವಾರ ಅದ. ಇವತ್ತ ಉದ್ರಿ ಒಯ್ದವ್ರು ಯಾರ್ಯಾರು ಅದಾರ ನೋಡು, ಒಟ್ಟೂರು ನನ್ನ ರೊಕ್ಕ ತಂದು ಕೊಡ್ಬೇಕು. ಇವತ್ತೇನಾರ ಒಟ್ಟೂರು ನನ್ನ ರೊಕ್ಕ ತಂದು ಕೊಟ್ರ ಮುಂದಿನ ಶನಿವಾರ ಬಂದು ನಿನಗ ಅಭಿಷೇಕ ಮಾಡಿಸ್ತೀನಿ ಯಪ್ಪ. ಶಿವಪ್ಪ, ಏನ್ ಹಿಂಗ್ ನಿಂತಿ? ಯಪ್ಪ ದೇವ್ರು, ಉದ್ರಿ ಗಿರಾಕಿ ಬರಬಾರ್ದಂದ್ರೆ ಈಗ ಅವಳು ಬಂದಾನಲ್ಲ ಉದ್ರಿ ತೊಗೊಂಡು ಹೋಗಾಕ. ಮತ್ತೆ ಶಿವಪ್ಪ, ಎಲ್ಲ ಆರಾಮ? ಏನ್ ಹಿಂಗ ಅದೇನ್ ನೋಡ್ರಿ ಗೌಡ್ರ, ಎಲ್ಲ ನೀವ ಹೇಳ್ಬೇಕ್ರಿ. ಹಂಗ್ಯಾಕ್ ಮಾತಾಡಕತ್ತೀಯೋ ಶಿವಪ್ಪ? ಏನಿಲ್ ಬಿಡ್ರಿ ಗೌಡ್ರ. ನೀವು ಬಂದಿದ್ ಕಾರಣ ಏನ್ರಿ? ಅಲ್ಲೋ ಶಿವಪ್ಪ, ಅಂಗಡಿಗೆ ಎದಕ್ ಬರ್ತಾರ? ಮನ್ಯಾಗ ಸಂತಿ ಖಾಲಿ ಆಗೈತಿ, ಸಂತ ಬೇಕಾಗಿತ್ತ, ಅದಕ್ಕೆ ತೊಗೊಂಡ್ ಹೋದ್ರ ಆಯ್ತಂತ ಬಂದೀನಿ. ಹೋದ್ ವಾರ ಸಂತಿ ತೊಗೊಂಡ್ ಹೋಗಿರಲ್ರಿ ಗೌಡ್ರ, ಮತ್ ಈ ವಾರನೂ ಸಂತ್ರಿ? ಅಲ್ಲ ಶಿವಪ್ಪ, ನಾವ್ ವಾರಾರ ಸಂತಿ ಮಾಡ್ಲಿ, ತಿಂಗಳಾರ ಸಂತಿ ಮಾಡ್ಲಿ, ದಿನಾರ ಸಂತಿ ಮಾಡ್ಲಿ, ನಿನಗೆ ಎದಕ್ ಬೇಕಪ್ಪ? ನಿಂದೇನ ಕುಡುದ್ ಕೆಲಸ, ನಿನ್ನ ಮಾಲ್ನ ಖಾಲಿ ಆಕ್ಕೈತಿ, ಮತ್ತೆ ನಿನಗ ರೊಕ್ಕ ಬರ್ತಾವು, ನಿನಗೂ ಚಲೋ ಅಲ್ಲೇನ? ಹಾ ಹಾ ರೀ ಗೌಡ್ರ, ಇದು ಒಂದ್ ವಿಷಯದಾಗ ನಿಮ್ಗೆ ಮೆಚ್ಚಬೇಕು ನೋಡ್ರಿ ಗೌಡ್ರ. ಉದ್ರಿ ಒಯ್ದ್ರ ಕರೆಕ್ಟ್ ಉದ್ರಿ ಕೊಡೋರಂದ್ರ ನೀವು ಒಬ್ರ ನೋಡ್ರಿ ಗೌಡ್ರ, ಮತ್ ಯಾರು ರೊಕ್ಕನ ಕೊಡುದಿಲ್ರಿ ಗೌಡ್ರ. ಏನ್ ಮಾಡ್ಬೇಕು ಅನ್ನೋದ ತಿಳಿಯವಲ್ದಾಗ್ಯದ ನೋಡ್ರಿ. ಏ ಹೋಲ್ ಬಿಡ ಶಿವಪ್ಪ, ವ್ಯಾಪಾರ ಅಂದಿಂದ ಒಂದ್ ನಾಲ್ಕು ಗಿರಾಕಿಗಳು ಹಂಗಿರ್ತಾವು, ಒಂದ್ ನಾಲ್ಕು ಗಿರಾಕಿಗಳು ಹಿಂಗಿರ್ತಾವು. ಏ ಅದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಪ್ಪ. ಹಂಗಲ್ರಿ ಗೌಡ್ರ, ಬರೀ ಉದ್ರಿ ಒಯ್ತಾರಿ, ಮತ್ ಅಂಗಡಿಗೆ ಎದ್ರಲ್ಲಿ ಮಾಲ್ ಹಾಕಿಸ್ಬೇಕ್ರಿ ನಾನು. ಆಕಿಯರ ನನ್ನ ಹೆಂಡತಿ ವಾರಕ್ ನಾಲ್ಕು ಸೀರೆ ಕೇಳ್ತಾಳ್ರಿ, ಇದ್ರಾಗ ಆಕಿ ವಾರಕ್ ನಾಲ್ಕು ಸೀರೆ ಎಲ್ಲಿದ್ ಕೊಡಿಸಲ್ರಿ ನಾನು? ಗಿರಾಕಿರ ಉದ್ರಿನ ಕೇಳ್ತಾರ, ರೊಕ್ಕನ ಕೊಡುದಿಲ್ಲ. ಆಯ್ತು ರೋ ಶಿವಪ್ಪ, ಉದ್ರಿ ಅವ್ರ ಹೆಸರು ಮ್ಯಾಗ ಒಂದ ಸಮನಿ ಹೊಯ್ಕೊಳಕತ್ತಿ, ಮತ್ ನಾ ಮುಂಜಾನೆ ಉದ್ರಿ ಕೇಳಿದೆ ಅಂದ್ರ ನನಗೂ ಮ್ಯಾಗೂ ಬೈತಿ ನೀನು. ಬ್ಯಾಡ ಬೇಡ, ಸಂಜೆಗ್ ಬಂದ ಸಂತಿ ಒಯ್ತೀನಿ ತಗೋ ನಾನು. ಆಯ್ತು ರೀ ಗೌಡ್ರ.
ಮುತ್ಯ ಮುತ್ಯ, ಏನ್ ಮಾಡಕತ್ತಿ?
ಅಂಗಡ್ಯಾಗ ಏನ್ ಮಾಡ್ತಾರ? ಮಾಲ್ ಬಂದೈತಿ, ಮಾಲ್ ಹಚ್ಚಾಕತ್ತೀನಿ, ಮತ್ತೇನ್ ಮಾಡ್ಲಿ?
ಮುತ್ಯ, ನನಗೆ ಬುಕ್ ಬೇಕಾಗಿತ್ತು.
ಏನ ಬುಕ್ ಬೇಕಾಗಿತ್ತ? ಮೊನ್ನೆರ ಆರ್ ಬುಕ್ಕ ಒಯ್ದಿ, ಮತ್ತೆ ಎದಕ್ ಬೇಕಪ್ಪ ನಿನ್ನ ಬುಕ್ಕ?
ಮುತ್ಯ, ಟೀಚರ್ ಹೇಳ್ಯಾರ ಹೊಸ ಬುಕ್ಕ ತಗೊಂಬ ಅಂತ ಹೇಳಿ.
ಏಯಪ್ಪ, ನೀ ಒಳ್ಳೆ ಗಂಟೆ ಬಿದ್ದು ಬಿಟ್ಟಿ, ಅಂಗಡ್ಯಾಗಿಂದ ಒಟ್ಟು ಮಾಲ್ ನೀನೇ ಖಾಲಿ ಮಾಡ್ತಿ ನೋಡು. ಬರ್ತಿ ಕುರ್ಕುರಿ ತೋತಿ, ಬರ್ತಿ ಬುಕ್ ತೋತಿ, ಬರ್ತಿ ಏನಾರ ತೋತಿ, ಮುಗೀತ. ಹಿಂಗಾದ್ರೆ ನಾವು ಉದ್ದಾರಿ ಆದಂಗ.
ಮುತ್ಯ, ನೀ ಕೊಡ್ತೀಯನಿಲ್ಲ ಅಟ್ಟೆ ಹೇಳು, ಇಲ್ಲ ಅಂದ್ರೆ ಆಯಿನೇ ಕರ್ಕೊಂಬರ್ತೀನಿ ನಾನು.
ಏಯಪ್ಪ, ನಿನಗೇನ್ ಬೇಕಲ್ಲ ಎಲ್ಲ ತಗೊಂಡ್ ಹೋಗ, ನಿಮ್ಮ ಆಯನ್ ಕರ್ಕೊಂಡ್ ಬರ್ಬೇಡ.
<laughs> ನೋಡು, ನಮ್ಮ ಆಯಿ ಹೆಸರು ಹೇಳಿದ್ರೆ ಎಷ್ಟು ಅಂಜುತ್ತ ನಮ್ಮ ಮುತ್ಯ. ಏನ್ ಶಿವಪ್ಪಣ್ಣ, ಹೆಂಗದಿ?
ಇಷ್ಟೊತ್ತನ ಚಂದಾಗ ಇದ್ದೆ, ಈಗ ನೀ ಬಂದಿಲ್ಲ ಮಗನ, ಇನ್ ಮ್ಯಾಗ ಚಂದ ಇರ್ತೀನಿ ಅನ್ನೋದ ಡೌಟ್ ನೋಡು.
ಯಾಕೆ ಶಿವಪ್ಪಣ್ಣ ಹಂಗ್ಯಾಕಂತಿ?
ಏ ಅಮಾಶಿ ಮಾರೋಣ, ಹೋದ ಅಮಾಶಿಗೆ ಉದ್ರಿ ತಗೊಂಡ್ ಹೋಗಿದ್ದಿ ನನ್ನ ಅಂಗಡ್ಯಾಗ. ಈ ಅಮಾಶಿ ಬಂದ್ರೂ ಉದ್ರಿ ಕೊಟ್ಟಿಲ್ಲಲ್ಲೋ ನೀನ್. ಏನ್ ಹೇಳ್ಬೇಕು ಮತ್ ನಾನ್ ನಿನಗ? ಆ ರೊಕ್ಕ ಕೊಡುದು ಬರ್ತದ ಬಾ ಅಂತ ಹೇಳಿ ನನ್ನ ಅಂಗಡಿ ಕಡೆ ಸುದೇ ಕಾಯ್ದಿಲ್ಲ ನೀನ್.
<laughs> ಅಲ್ಲ ಶಿವಪ್ಪಣ್ಣ, ಒಂದು ತಿಂಗಳ ಹಿಂದೆ ತಗೊಂಡು ಹೋಗಿನ ಸಂತಿ ಹಿನ ನೆನಪಿಟ್ಟಿಯಲ್ಲ.
ಏ ಅಮಾಶಿ ಮಾರ್ಯೋಣ, ನಿನ್ನ ಮುಸುಡಿ ಮರಿ ಅಂತದೇನ? ತಲ್ಯಾಗ ಶಿಕ್ಕ ಶಿಕ್ಕ ಹೊಡ್ದಂಗೈತಿ ನಿನ್ನ ಮುಸುಡಿ.
ಅದ್ರಾಗ ಉದ್ರಿ ತೊಗೊಂಡವ್ ನೀ ನನ್ನ ಬಲ್ಲಿ. ನಿನ್ನ ಮರಿಲಕ್ಕೈತ ನಾನ? ಉದ್ರಿ ತೊಗೊಂಡವ ನೀ ಮರ್ತಿರ್ಬೇಕ, ನಾ ಮರ್ತಿಲ್ಲ. ರೊಕ್ಕ ರೊಕ್ಕ ಹೋಗೈತಿ ನಂದ, ಮರಿಲಕ್ಕೈತೆ ನಾನ? ಇನ್ನ 10 ವರ್ಷ ಬಿಟ್ಟು ಬಾ ನೀನ, ನೆನಪಿರ್ತೈತಿ.
ಅಲ್ಲ ಶಿವಪ್ಪಣ್ಣ, ರೊಕ್ಕ ರೊಕ್ಕ ಅಂತ ಹೇಳಿ ಒದ್ರಾಕತಿ. ಈಗ ಉದ್ರಿ ತೊಗೊಂಡ್ ಹೋದವ ಉದ್ರಿನ ಹೊಳ್ಕೊಡ್ಲಿಕ್ಕಂದ್ರ ಏನ್ ಮಾಡ್ತಿ?
ಏನ್ ಮಾಡ್ತೀನಿ, ಏನ್ ಮಾಡ್ತೀನಿ? ಅವ್ರಿಗೆ ಉಳಿಗಾಲನ ಇಲ್ಲ ಅಂತ ತಿಳ್ಕೊಂಬಿಡು. ನನ್ನ ರೊಕ್ಕ ಕೊಡ್ಲಿಕ್ಕಂದ್ರ ಒಬ್ಬೊಬ್ರನ ಹಂಗ ಹಂಗ ಏನೇನ ಮಾಡ್ತೀನಿ ನೀನ ನೋಡ್. ಮತ್ತ ಸರಳ ನನ್ ರೊಕ್ಕ ಕೊಟ್ರು ಚಲೋ ಆಯ್ತ.
ಶಿವಪ್ಪಣ್ಣ, ಸಾಯಿಸ್ತಿ ಏನ?
ಸಾಯಿಸುದಲ್ಲ, ಒಂದ್ ಪೆಗ್ ಹಾಕೊಂಡ ಬಾಯಿಗೆ ಬಂದಂಗ ಬೈಕೋತ್ ಕುತ್ತಿ ಅಂದ್ರ ಮಕ್ಕಳ ನೀವಲ್ಲ ನಿಮ್ಮಪ್ಪನ ರೊಕ್ಕ ಕೊಡ್ಬೇಕ.
ಅಲ್ಲ ಶಿವಪ್ಪ, ಉದ್ರಿ ತೊಗೊಂಡ್ ಹೋದವ್ರಿಗೆ ಬೈತಿಯಪ್ಪ, ಓಕೆ, ಆದ್ರ ಪೆಗ್ ಯಾಕೆ ಹಾಕ್ತಿ?
ಏ, ಪೆಗ್ ಹಾಕಬೇಕ್ರಿ, ಹಾಕಬೇಕ. ಉದ್ರಿ ಒಯ್ದವ್ರ ಹೊಳ್ಳಿ ತಂದ್ ಕೊಡ್ಲಿಕ್ಕಂದ್ರ ಪೆಗ್ ಹಾಕಬೇಕ.
ಯಾಕ ಹಂಗ ಬೈದ್ರ ನಡೆಯಂಗಿಲ್ಲೇನ?
ಹಂಗ ಬೈಯಾಕ್ ಹೋದ್ರ ಎಲ್ಲಿ ಬೈಯಾಕ್ ಮನಸ್ಸು ಬರ್ತದ್ರಿ? ಮೊದ್ಲ ನಾ ಒಳ್ಳೆ ಮನುಷ್ಯ, ಯಾರ್ಗಿ ಒಂದ್ ಮಾತ್ ಅನ್ನಂಗಿಲ್ಲ ನಾನು. ಪೆಗ್ ಹಾಕಿದ ತಿಳ್ಕೊ, ಉದ್ರಿ ಒಯ್ದವ್ರು ಸಾಲ್ ಹಚ್ಚಿ ಕೊಡ್ಬೇಕು ನಾನು ಉದ್ರಿ. ಆ ಟಿಕೆಟ್ ಬೈತೀನಿ ನಾನು, ಅದಕ್ಕ ಪೆಗ್ ಹಾಕಿನ ಬೈತೀನಿ ನಾನು.
ಶಿವಪ್ಪಣ್ಣ, ಅಂದ್ರು ನಿನ್ನ ಬೇಗಳ ಬಾಳ ಮಸ್ತ್ ಬಿಡ.
ಏನ್ ಮಸ್ತ್ ಅದ? ಅದೇಂಗ್ ಹೇಳ್ತೀಯ ಮಾಶಿ?
ಏ ಮತ್ತೇನ ಶಿವಪ್ಪಣ್ಣ, ಪೆಗ್ ಹಾಕೊಂಡ್ ಬೈತಿ ಅಂದ್ರ ಮಸ್ತ ಇರ್ತಾವಿಲು.
ಅಯ್ಯಯ್ಯಯ್ಯ ಅಮಾಶಿ, ಈ ಐಡಿಯಾ ನನ್ ತಲ್ಯಾಗ ಹೊಳ್ದಿದ್ದಿಲ್ಲ ನೋಡ. ಇನ್ ಮ್ಯಾಗ ಚೀಪ್ ಅಂಡ್ ಬೆಸ್ಟ್ ಪೆಗ್ ಹಾಕೊಂಡ್ ಬಾಯಿಗೆ ಬಂದಂಗ ಬೈತೀನಿ ಎಲ್ಲರಿಗೂ, ಅದ್ರ ಜೊತೆ ನಿನಗೂ ಬೈತೀನಿ.
ಶಿವಪ್ಪಣ್ಣ, ಎಷ್ಟು ಪುಣ್ಯ ಮಾಡಿ ನೋಡ್ ನಾನು, ಅದೃಷ್ಟವಂತ ಅದೃಷ್ಟವಂತ ಬಿಡು ನಾನು.
ಅಲ್ಲೊಲೆ, ಬೈತೀನಂದ್ರ ಪುಣ್ಯ ಮಾಡಿನಂತೀಯಲ್ಲ.
ಅಲ್ಲೋ ಶಿವಪ್ಪಣ್ಣ, ಮತ್ತೆ ಪೆಗ್ಗಕ್ಕಿಂತ ಕಾಸ್ಟ್ಲಿ ಆಯ್ತಲ್ಲ ಇದು.
ಅಮಾಶಿ ಅಮಾಶಿ, ಸುಮ್ಮನೆ ನಿಂದ್ರು ನೀನ. ನಾಟಕ ನಾಟಕ ಹಚ್ಚಿ ಏನ ನನ್ನ ಮುಂದೆ ಇಟ್ಟೆಲ್ಲ ನಾಟಕ ಮಾಡಿ ಉದ್ರಿ ಒಯ್ಯವ.
ಮುತ್ಯ, ನೀ ಎಲ್ಲರಿಗೂ ಉದ್ರಿ ಕೊಟ್ಟಿಯ ಊರಾಗಿನ ಮಂದಿಗೆ?
ಹ್ಞೂ, ಮತ್ತ ಊರಾಗಿನ ಮಂದಿ ಎಲ್ಲ ಉದ್ರಿ ಒಯ್ದಾರ, ಒಬ್ರು 1 ರೂಪಾಯಿ ಹೊಳ ತಂದ್ ಕೊಡಕತ್ತಿಲ್ಲ. ಯಾ ಶನಿ ಬಂದ್ ಒಕ್ಕರ್ಸ್ಕೊಂಡೈತೆ ನನ್ನ ಅಂಗಡ್ಯಾಗ.
ಮುತ್ಯ, ಆಯಿ ಗೊತ್ತೈತೆ ನೀ ಉದ್ರಿ ಕೊಟ್ಟಿದ್ದೆ?
ಏ ಯಪ್ಪ ಪುಣ್ಯಾತ್ಮ, ಸುಮ್ಮಿರು. ನಿಮ್ಮ ಆಯಿ ಗೊತ್ತಿಲ್ಲ, ನಿಮ್ಮ ಆಯಿ ಮುಂದೆ ಹೇಳ್ಬೇಡ. ನಿಮ್ಮ ಆಯಿ ಮುಂದೆ ಏನಾರ ಹೇಳಿದಿ ನನ್ನ ಹೆಸರ ಮ್ಯಾಗ ಹೊಯ್ಕೋತಾಳಕಿ, ಏನು ಹೇಳಕ್ ಹೋಗ್ಬೇಡ.
ಮುತ್ಯ, ನಾ ಹೇಳಬಾರ್ದಂದ್ರ ನಾ ಹೇಳ್ದಂಗೆ ಕೇಳ್ಬೇಕು ನೀನು. ನೀ ನನಗೇನು ಅನ್ನಂಗಿಲ್ಲ ನೋಡ. ಅಂಗಡ್ಯಾನ ಏನ್ ಬೇಕಾದ್ರ ಒಯ್ಯವ, ನೀ ಏನು ಕೇಳಬಾರ್ದು ನನಗ.
ಆಯ್ತು ಯಪ್ಪ, ಒಯ್, ಏನೇನು ಒಯ್ತಿ ಒಯ್. ಇಡೀ ಊರ್ ಮಂದಿನ ಬಳ್ಕೊಂಡು ಹೊಂಟಾರ. ನೀ ನನ್ನ ಮೊಮ್ಮಗದಿ, ನಿನಗೇನ್ ಬೇಕಲ್ಲ ಎಲ್ಲ ತಗೊಂಡೋಗ, ನಿನಗೇನು ಅನ್ನಂಗಿಲ್ಲ. ನಿಮ್ಮ ಆಯಿ ಮುಂದೆ ಮಾತ್ರ ಹೇಳ್ಬೇಡಿಯಪ್ಪ.
ನೀ ಒಯ್ ಅಂದೆಲ್ ಮುತ್ಯ, ಆಯ್ತು, ನಾ ಏನ್ ಒಯ್ದ್ರೂ ಬೈಯಲ್ಲಲ್ಲ ನೀನ?
ಇಲ್ಲಪ್ಪ, ಬೈಯಲ್ಲ.
ನಾನು ಹೇಳೋದಿಲ್ಲ ಮತ್ತೆ, ನಾನು ಹೇಳೋದಿಲ್ಲ.
ನೋಡು ನೋಡು, ಎಂತ ಮೊಮ್ಮಗ ಗಂಟೆ ಬಿದ್ದಾನ. ಹಾಳಾದೋನ, ಹಾಳಾಗ್ ಹೋಗ. ಏನೇನ್ ತಗೋತಿ ತಗೊಂಡ್ ಹಾಳಾಗ್ ಹೋಗು.
ಶಿವಪ್ಪಣ್ಣ.
ಏ ಅಮಾಶಿ, ಏನ ಏನ ರಾಗ ಹೇಳಾಕತ್ತಿ? ಉದ್ರಿ ಉದ್ರಿ ಕೊಡೋದಿಲ್ಲ. ಹೋದ ಅಮಾಶಿ ಒಯ್ದಿ ಸೀದಾ ರೊಕ್ಕ ಕೊಟ್ಟಿ ಚಲೋ ಐತಿ. ಮತ್ತ ನೋಡ ನಿನ್ನ.
ಏ ಶಿವಪ್ಪಣ್ಣ, ಅಟ್ಯಾಕ್ ಸಿಟ್ಟು ಮಾಡ್ಕೋತಿ? ಹೋದ ಅಮಾಶಿ, ಈ ಅಮಾಶಿ, ಮುಂದಿನ ಅಮಾಶಿ ಒಟ್ಟು ಕೊಡು, ಒಮ್ಮೆ ಕೊಡ್ತೀನಿ ತಗೋ.
ಹಾ, ಕೊಡ್ತಿ ಕೊಡ್ತಿ. ಹೋದ ಮಸಿ, ಈ ಮಸಿ, ಮುಂದಿನ ಮಸಿ, ಅದ್ರ ಮುಂದಿನ ಮಸಿ, ಅದ್ರ ಮುಂದಿನ ಮಸಿ, ಕೊಡ್ತಿ ಕೊಡ್ತಿ.
ಏ ಶಿವಣ್ಣ, ಇವತ್ತೊಂದು ಸ್ವಲ್ಪ ಬೆಲ್ಲ ಹಿಟ್ಟ ಕೊಟ್ಬಿಡು. ನಿನ್ನ ಹೆಸರು ಹೇಳ್ಕೊಂಡು ಹೋಳಿಗೆ ಮಾಡಿಸ್ಕೊಂಡು ಉಣ್ತೀನಿ, ಒಬ್ಬಣ ಉಣ್ತೀನಿ, ನಿನ್ನ ಪುಣ್ಯ ಅಂತ ಹೇಳ್ತಿತ್ತೀನಿ. ಇದೊಂದ್ ಸತ ಕೊಟ್ಬಿಡು ಶಿವಣ್ಣ.
ಹಾ ಮಾಶಿ, ಇವೆಲ್ಲ ನಾಟಕ ನನ್ನ ಮುಂದೆ ಬ್ಯಾಡ ಮಾಶಿ. ರೊಕ್ಕ ಕೊಡು ಮೊದ್ಲ. ಹೋದ ಸತ ಬಾಕಿನೇ ರೊಕ್ಕ ಕೊಡು, ಕೊಡ್ತೀನಿ ಅತ್ತ. ಬೆಲ್ಲಲ್ಲ ಎಲ್ಲಾನೇ ಕೊಡ್ತೀನಿ, ರೊಕ್ಕ ಕೊಡು.
ಏ ಏನು ಶಿವಪ್ಪ, ನೀನು ಏನ್ ದೊಡ್ಡ ಭಾರಿ ಆಗ್ಬಿಟ್ಟಿ ನೋಡ್ ನೀನು. ಏ, ಕೊಡು ಕೊಡು. ಇದು ಒಂದ್ಸತ ಉದ್ರಿ ಕೊಟ್ರೆ ಏನಾಕಿರ್ಬೇಕ? ನೀನ್ ರೊಕ್ಕ ಏನ್ ಮುಳುಗಿಸ್ಕೋತೇವೆ ನಾವ್? ಏನೋ ಪಾಪ ಬಾಳ್ ದಿನದಿಂದ ಅಂಗಡಿ ಇಟ್ಟಾನಂತ ಹೇಳಿ ಊರಾಗಿನ ಮಂದೆಲ್ಲ ನಿನ್ನ ಬಲ್ಲೆನೆ ಬಂದ್ರ ನೀ ಏನ್ ದೊಡ್ಡ ದಿಮಾಕ ತೋರ್ಸಾತಿಯಲ್ಲ.
ಗೌಡ್ರ, ನನ್ನ ಅಂಗಡಿಗೆ ಬರುದ ಬ್ಯಾಡ್ರಿ ಗೌಡ್ರ. ರೊಕ್ಕ ಕೊಡೋರ್ ಅಟ್ಟ ಬಂದ್ರ ಸಾಕ್ರಿ ನನ್ನ ಅಂಗಡಿಗೆ. ಉದ್ರಿ ಕೇಳೋರ್ ಬರ್ಲಿಕ್ಕಂದ್ರ ನಡೀತದ್ರಿ ನನ್ನ ಅಂಗಡಿಗೆ.
ಏ ಶಿವಪ್ಪ, ಉದ್ರಿ ಕೊಡ್ತೀಯೇನಿಲ್ಲ? ಹಾ, ನನ್ ನಿಂತ್ರ ಇಡೀ ಊರಾಗಿನ ಮಂದಿ ನಿನ್ನ ಅಂಗಡಿಗೆ ಬರಾಕತ್ತಾರ ನೋಡ್. ಮತ್ತ ವಿಚಾರ ಮಾಡ, ಒಬ್ರು ಬರ್ಲಾರ್ದಂಗ್ ಮಾಡ್ತೀನಿ.
ಗೌಡ್ರ, ನೀವು ಸಂಜೆಗ್ ಬಂದ್ ಒಯ್ತೀನಿ ಅಂದಿರಲ್ಲ, ನೀವು ಒಯ್ರಿ. ನಿಮ್ಗೆ ಯಾರು ಬೇಡ ಅಂದಾರ? ನೀವು ತಗೊಂಡ್ ಹೋದ್ರೂ ಇಂದ ಇಲ್ಲ ನಾಳೆ ರೊಕ್ಕ ಕೊಡ್ತೀರಿ. ಇವ್ರ ಅದಾರ ನೋಡ, ಹೋದ ಅಮಾಶ್ ಐತ್, ಈ ಅಮಾಶ್ ಬಂದ್ರು ರೊಕ್ಕ ಕೊಡಲ್ಲ. ಇಂತವ್ನ್ ತಗೊಂಡ್ ಏನ್ ಮಾಡುದು? ಇವ್ರಿಗೆ ಹೆಂಗ್ ಉದ್ರಿ ಕೊಡುಮ್ ನಾವ?
ಶಿವಪ್ಪಣ್ಣ, ನಿನ್ನ ಕಾಲ್ ಬೀಳ್ತೀನೋ ಶಿವಪ್ಪಣ್ಣ, ಇದು ಒಂದೇ ಒಂದ್ ಸತಿ ಉದ್ರಿ ಕೊಟ್ಬಿಡು. ನೋಡಕತ್ತೈತ, ಮುಂದಿನ ಅಮಾಶೆ ಅಲ್ಲ, ಮುಂದಿನ ಅಮಾಶೆ ಇದ್ರ ಒಳಗ ನಿನ್ ರೊಕ್ಕ ತಂದು ಮುಟ್ಟಿಸ್ತೀನಿ. ಇದು ಒಂದೇ ಒಂದ್ ಸತಿ ಕೊಟ್ಬಿಡು ಶಿವಪ್ಪಣ್ಣ. ಏ ಶಿವಪ್ಪ, ಅಟ್ಟು ಕೇಳ್ಕೊಳತನ, ಕೊಡ್ತೀನಂತ ಹೇಳತಾನಿಲ್ಲ, ಕೊಡು, ಏನಾಗಲ್ಲ, ಇದೊಂದ್ ಸತಿ ಕೊಡು. ಇಟ್ಟು ದಿನಾನೇ ಕೊಟ್ಟಿ ಅಂತ ಕೊಡು ಕೊಡು. ಅಮಾಶ್ ಅದ, ಇವತ್ತು ಯಾರು ರೊಕ್ಕ ಕೊಡ್ತಾರ ಅವನಿಗೆ? ನೀನೇ ಅಲ್ಲ ಕೊಡವ. ಇದೊಂದ್ ಸತಿ ಕೊಡು. ಏನಾರ ಈ ಸತ ಕೊಡ್ಲಿಗಂದ್ರ ಮುಂದಿನ ಸತ ಕೊಡಕ್ ಹೋಗ್ಬೇಡ.
ಗೌಡ್ರ, ನೀವ್ ಹೇಳಿರಂತ ಕೊಡಾತೀನ್ರಿ ಗೌಡ್ರ. ನೀವರಿ ಇದಕ್ಕ ನ್ಯಾಯ ಕೊಡಿಸ್ಬೇಕ. ಅವ ಏನಾರ ಉದ್ರಿ ಕೊಡ್ಲಿಲ್ಲ, ನಾ ನಿಂಬಲ್ಲೇ ಬರ್ತೀನಿ ನೋಡ್ರಿ ಗೌಡ್ರ.
ಏ, ಉದ್ರಿ ಜಲ್ದಿ ತಂದು ಕೊಡು, ಏನ ಮುಳುಗಿಸ್ಕೊಳಕ್ ಹೋಗ್ಬೇಡ. ಅವನು ಇದೇ ರೊಕ್ಕದ್ಲೆ ಮಾಲ್ ಹಾಕಿಸ್ಬೇಕ. ಆಯ್ತ್ರಿ ಗೌಡ್ರ, ನೋಡಾಕತ್ರಿ, ಒಂದ ವಾರದಾಗ್ರಿ ಉದ್ರಿ ತಂದು ಕೊಡ್ತೀನ್ರಿ.
ಗೌಡ್ರ ಹೇಳತ್ತಾರಂತ ಹೇಳಿ ನಿನಗೆ ಈ ಸಾರಿ ಉದ್ರಿ ಕೊಡಾತೀನಿ ನಾನು. ನನಗರ ಕೊಡು ಮನಸ್ಸಿಲ್ಲ, ಆದ್ರ ಗೌಡ್ರ ಮನಸ್ಸಿಗೆ ನೋವು ಮಾಡಬಾರ್ದಂತ ಹೇಳಿ ನಿನಗೆ ಉದ್ರಿ ಕೊಡಕತ್ತೀನಿ. ಏನಾರ ಒಂದ ವಾರದಾಗ ಉದ್ರಿ ತಂದು ಕೊಡ್ಲಿಲ್ಲ ಮತ್ತೆ ನೋಡಕತ್ತೈತ. ನಿನ್ನ ಕತಿ ಬ್ಯಾರೆ ಮಾಡ್ಲಿಕ್ಕಂದ್ರ ನನ್ನ ಹೆಸರು ಶಿವಪ್ಪನೇ ಅಲ್ಲ.
ಏ ಆಯ್ತು ಶಿವಣ್ಣ, ತಂದು ಕೊಡ್ತೀನಿ ಅಂತ ಹೇಳತ್ತೀನಿಲ್ಲ, ತಂದು ಕೊಡ್ತೀನಿ ಹೇಳ ನಾನು. ಚಿಂತೆ ಮಾಡಕ್ ಹೋಗ್ಬೇಡ, ನೋಡಕತ್ತೈತ. ನಂದು ಪಗಾರ ಆಗಿಲ್ಲ, ಈ ವಾರ ಪಗಾರ ಹತ್ತದ, ನಿನ್ ರೊಕ್ಕ ನೀನು ತಂದು ಕೊಡ್ತೀನಿ ಹೇಳ. ನಿಂದೇನ್ ರೊಕ್ಕ ಮುನ್ಗುಸ್ಕೊಳಲ್ಲ, ಅಟ್ಯಾಗ ಚಿಂತೆ ಮಾಡಕತ್ತಿ?
ಹ್ಮ್ ಹ್ಮ್ ಆಯ್ತು ತಗೋ, ಸಂತಿ ಕೊಡ್ತೀನಿ.
ನೋಡಿದ್ರಲ್ಲ, ಈ ಕತಿ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರಿ ಅಂದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಾಟ್ಸಪ್ ಗ್ರೂಪ್ಗಳಿಗೆ ನಮ್ಮ ವಿಡಿಯೋ ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ. ಮತ್ತು ನಿಮಗೆ ನಗ್ಸುವಂಥ ವಿಡಿಯೋ ಇನ್ನ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವಿ ನೋಡ್ರಿ. ನಮಗೆ ಸಪೋರ್ಟ್ ಮಾಡೋದು ಮರಿಬೇಡ್ರಿ.